ಪರಿಹಾರ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎರಡೂ ಕುಟುಂಬವನ್ನ ಒಗ್ಗೂಡಿಸಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯವನ್ನ ಮಾಡಿರ್ತಕ್ಕಂಥ ಶಾಸಕರನ್ನ ಪ್ರಶ್ನೆ ಮಾಡಬೇಕಿತ್ತು ಹೊರತು ಯಾವುದೋ ಒಂದು ಸಂಘಟನೆಯನ್ನ ಬೊಟ್ಟು ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ರಲ್ಲ. ಇವತ್ತು ಪ್ರಶ್ನೆಯನ್ನು ಮಾಡಬೇಕಿತ್ತು, ಯಾಕೆ ಅದನ್ನು ಪಂಚಾಯತಿಗೆ ಮಾಡಿದವರು ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ? ಯಾಕೆ ಇವತ್ತು ಪೊಲೀಸ್ ಇಲಾಖೆ ಯಾಕೆ ಅವರನ್ನ ಆರೋಪಿಯನ್ನು ಬಂಧನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಮಾಡಬೇಕಿತ್ತಲ್ಲ. ಬೇರೆ ಬೇರೆ ಚರ್ಚೆಗಳನ್ನ ಸಾಮಾಜಿಕ ವಲಯದಲ್ಲಿ ರಸ್ತೆಗಳಲ್ಲಿ ಚರ್ಚೆ ಮಾಡತಕ್ಕಂತಹ ನೂರಾರು ವಿದ್ಯಮಾನಗಳು ನಡೆದಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಯಾರು ಆ ಪ್ರಕರಣವನ್ನ ತಿಳಿಗೊಳಿಸಬೇಕು ಮತ್ತು ಎರಡೂ ಕುಟುಂಬಗಳ ನಡುವೆ ಆ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಶಾಸಕರು ಅದನ್ನ ಪರಿಹಾರ ಮಾಡಬೇಕಾಗಿತ್ತು. ಆದರೆ ಒಂದು ತಿಂಗಳುಗಳ ನಂತರ ಆ ಪ್ರಕರಣವನ್ನ ತಿರುಚತಕ್ಕಂತಹ ಮತ್ತು ಸಂತ್ರಸ್ತೆಯ ಕುಟುಂಬಗಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕೇಸು ದಾಖಲು ಮಾಡತಕ್ಕಂಥ ವಿದ್ಯಮಾನ ನಡೆದೋಯ್ತು. ನಂತರದ ದಿವಸಗಳಲ್ಲಿ ಗಾಜಿನ ಮನೆಯಲ್ಲಿ ಕೂತು ಕಲ್ಲು ಬಿಸಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದರು. ಗಾಳಿಯಲ್ಲಿ ಗುಂಡು ಹಾರಿಸತಕ್ಕಂತಹ ವ್ಯವಸ್ಥೆಯನ್ನ ರಸ್ತೆಯಲ್ಲಿ ಮಾಡಿದರು. ಆದರೆ ಅವರ ಸಮುದಾಯದವರಿಗೆ ಅನ್ಯಾಯ ಆದಾಗ ಹೋರಾಟಗಳನ್ನ, ಹೇಳಿಕೆಗಳನ್ನ ಕೊಡತಾ ಕೊಡದಂತಹ ಆ ಯಾ ಮೂಲಭೂತವಾದಿಗಳು ಇವತ್ತು ಹಿಂದೂ ಸಮಾಜವನ್ನ ಒಡಿಬೇಕು ಮತ್ತು ಆ ಎರಡೂ ಕುಟುಂಬಗಳನ್ನ ನಾಶಗೊಳಿಸಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಪ್ರಕರಣವನ್ನ ರಾಜಕಾರಣ ರಾಜಕೀಯಗೊಳಿಸತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಜ್ಜೆಯನ್ನೇ ಇಟ್ಟರು. ರಸ್ತೆ ಬದಿಯಲ್ಲಿ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಇಟ್ಟು ಘೋಷಣೆ ಕೂಗತಕ್ಕಂಥ ಕೆಲಸ ಕಾರ್ಯಗಳು, ಪತ್ರಿಕಾ ಕಚೇರಿಯಲ್ಲಿ ನಿಂತು ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡತಕ್ಕಂತಹ ಕೆಲಸಗಳು, ಅವರು ಯಾರ ಮೇಲೆ ಹೋರಾಟವನ್ನ ಮಾಡಬೇಕಾಗಿತ್ತು ಮತ್ತು ಯಾರ ಮೇಲೆ ಅವರು ಪ್ರಶ್ನೆಯನ್ನ ಮಾಡಬೇಕಾಗಿತ್ತು? ಈ ಕ್ಷೇತ್ರದ ಶಾಸಕನಾಗಿದ್ದುಕೊಂಡು ಇದನ್ನ ಪರಿಹಾರ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಎರಡೂ ಕುಟುಂಬವನ್ನ ಒಗ್ಗೂಡಿಸಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯವನ್ನ ಮಾಡಿರ್ತಕ್ಕಂಥ ಶಾಸಕರನ್ನ ಪ್ರಶ್ನೆ ಮಾಡಬೇಕಿತ್ತು ಹೊರತು ಯಾವುದೇ ಪಕ್ಷವನ್ನ ದೂಷಣೆ ಮಾಡತಕ್ಕಂಥ, ಯಾವುದೋ ಒಂದು ಸಂಘಟನೆಯನ್ನ ಬೊಟ್ಟು ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ರಲ್ಲ, ಇವರಿಗೆ ಮಾನವೀಯತೆ ಅನ್ನುವಂಥದ್ದು ಇದೆಯಾ ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಅವರ ಮನೆಯ ಮಗಳಿಗೆ ಈ ರೀತಿ ಹೋರಾಟವೇ ಆದ್ರೆ, ಅನ್ಯಾಯ ಆದ್ರೆ ಅವರು ಈ ರೀತಿ ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ರಾ? ಅಥವಾ ರಸ್ತೆಯಲ್ಲಿ ನಿಂತು ಈ ರೀತಿಯ ಆ ಸಂತ್ರಸ್ತೆಯ ಕುಟುಂಬದ ಮಾನಹರಣವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ರ? ಇವತ್ತು ಪ್ರಶ್ನೆಯನ್ನು ಮಾಡಬೇಕಿತ್ತು, ಯಾಕೆ ಅದನ್ನು ಪಂಚಾಯತಿಗೆ ಮಾಡಿದವರು ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ?
ಯಾಕೆ ಇವತ್ತು ಪೊಲೀಸ್ ಇಲಾಖೆ ಯಾಕೆ ಅವರನ್ನ ಆರೋಪಿಯನ್ನು ಬಂಧನ ಮಾಡಲಿಕ್ಕೆ ಆಗ್ಲಿಲ್ಲ ಅನ್ನುವಂತ ಪ್ರಶ್ನೆಯನ್ನು ಮಾಡಬೇಕಿತ್ತಲ್ಲ. ಅದನ್ನು ಬಿಟ್ಟು ಸಂಘ ಪರಿವಾರದ ಮೇಲೆ ಆಪಾದನೆಯನ್ನು ಮಾಡಿದರು. ಯಾವುದೇ ಇದಕ್ಕೆ ಸಂಬಂಧವಿಲ್ಲದಂತಹ ಕಾರ್ಯಕರ್ತರನ್ನು ವಿನಾಕಾರಣ ಅವರ ಮೇಲೆ ಬೊಟ್ಟು ಮಾಡತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದು. ಈ ರೀತಿಯ ರಾಜಕಾರಣವನ್ನ ಮಾಡತಕ್ಕಂತಹ, ಈ ರೀತಿಯ ಸಮಾಜ ವಿರೋಧಿ ಚಟುವಟಿಕೆಯನ್ನ ಮಾಡತಕ್ಕಂತಹ ಕೆಲಸ ಕಾರ್ಯ ಆ ಜಿಹಾದಿ ಮಾನಸಿಕತೆಯ ಮುಖಾಂತರ ನೂರಾರು ಸಂದರ್ಭಗಳಲ್ಲಿ ಆಗಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ. ಅದಕ್ಕೋಸ್ಕರ ಪ್ರವೀಣ್ ನೆಟ್ಟಾರ್ನ ಕೊಲೆ ಪ್ರಕರಣದಲ್ಲಿ ಅದೇ ಸಂಘಟನೆಯ ಕಾರ್ಯಕರ್ತರು ಇವತ್ತು ಜೈಲಿನಲ್ಲಿ ಕೊಳೆಯುವಂತಹ ವಾತಾವರಣ ಆಗಿದೆ. ಯಾಕೆ ಈ ಈ ವಿಚಾರವನ್ನು ಇಟ್ಟುಕೊಂಡು ಹೋರಾಟ ಮಾಡತಕ್ಕಂತಹ ಸಂದರ್ಭದಲ್ಲಿ ಅದೇ ದಿವಸ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತಲ್ಲ, ಅದಕ್ಕೆ ಯಾಕೆ ಇವರು ಹೋರಾಟವನ್ನ ಮಾಡಲಿಲ್ಲ? ಹಿಂದೂ ಸಮಾಜ ಈ ರೀತಿಯ ನೂರಾರು ಘಟನೆಗಳನ್ನು ಪರಿಹರಿಸಿದೆ. ಈ ರೀತಿಯ ನೋವಾದ ಸಂದರ್ಭದಲ್ಲಿ ಯಾವುದೇ ಬೇರೆ ಸಮುದಾಯದ ಮುಖಾಂತರ ನ್ಯಾಯ ಕೇಳಲಿಕ್ಕೆ ಹೋಗಲಿಲ್ಲ. ನಮ್ಮ ಸಮುದಾಯಕ್ಕೆ ಶಕ್ತಿಯನ್ನು ಕೊಡತಕ್ಕಂತ, ನಮ್ಮ ಸಮುದಾಯವನ್ನು ರಕ್ಷಿಸತಕ್ಕಂತ ಆ ಮಾನಸಿಕತೆ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಯಾವತ್ತೂ ಕೂಡ ಈ ರೀತಿಯ ಘಟನೆಗಳು ನಡೆದಾಗ ಅದು ವಿಶ್ವಕರ್ಮದವರು, ಇದು ಗೌಡ ಜಾತಿಯವರು, ಇದು ಪೂಜಾರಿಯವರು, ಅವರು ಮರಾಠಿಯವರು ಅಥವಾ ಬ್ರಾಹ್ಮಣರು ಅನ್ನತಕ್ಕಂಥ ಯೋಚನೆಯಲ್ಲಿ ಹೋಗ್ಲಿಲ್ಲ. ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹಿಂದೂ ಸಮಾಜಕ್ಕೆ ನೋವಾದಾಗ ಆ ನೋವು ನನ್ನದು ಅನ್ನತಕ್ಕಂಥ ರೀತಿಯಲ್ಲಿ ನಾನು ಹೋಗಿದ್ದೇನೆ ಹೊರತು ಯಾರು ಅಪೇಕ್ಷೆ ಪಟ್ಟು ಯಾವುದೇ ಸಂದರ್ಭದಲ್ಲಿ ನಾನು ಹೋಗ್ಲಿಲ್ಲ.